ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸಂಡೇ. ಸಂಡೇ ಅಂದರೆ ರಜಾ, ರಜಾ ಅಂದರೆ ಮಜಾ. ಮಜಾ ಅಂದರೆ ಎಲ್ಲ ಸಂಡೇನೂ ಮಜಾ ಇರಲ್ಲ, ಕೆಲವೊಂದು ಸಂಡೇಸ್ ಅಷ್ಟೇ. ಸೊ ಅದೇ ರೀತಿ ಇವತ್ತು ಈ ಸಂಡೇ ನಾನು ನನ್ನ ಫ್ಯಾಮಿಲಿ ಜೊತೆ ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ. ಇಸ್ಕಾನ್ ಟೆಂಪಲ್ಗೆ ಹೋಗಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಹೊರಟಿದ್ದೀವಿ. ಸೊ ಈಗ ಆಲ್ರೆಡಿ ಆನ್ the way ಹೋಗ್ತಾ ಇದ್ದೀವಿ. ಈಗೇನು ಮನೆಯಿಂದ ಜಸ್ಟ್ ಹೊರಟು ಮೈನ್ ರೋಡ್ ರೀಚ್ ಆಗಿದ್ದೀವಿ ಅಷ್ಟೇ. ಸೊ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅನ್ನಿಸ್ತು. ಸೊ ಬನ್ನಿ ಹೋಗೋಣ, ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರೋಣ. ಹಾಗೆ ಬೇರೆ ಯಾವುದೇ ಪ್ಲ್ಯಾನ್ ಇಲ್ಲ, ನೋಡೋಣ ಎಲ್ಲಾದರೂ ಪ್ಲ್ಯಾನ್ ಮಾಡಿ ಹೋಗೋಕ್ಕಾಗುತ್ತಾ ಅಥವಾ ಬರೀ ದೇವಸ್ಥಾನಕ್ಕೆ ಮಾತ್ರ ಹೋಗ್ಬಿಟ್ಟು ಬರೋಕ್ಕಾಗುತ್ತಾ ನೋಡಬೇಕು. ಯಾರೋ ಜಗಳ ಆಡ್ತಾರಲ್ಲ ಅಲ್ಲಿ. ಸೊ ಹಾಗಾದರೆ ಹೊರಡೋಣ. ಯಾಕೆಂದರೆ ಬೆಳಿಗ್ಗೆ ಈಗ already time eleven o'clock ಆಗಿದೆ. ಒನ್ ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ ದೇವಸ್ಥಾನ ಅಲ್ಲಿ. ಒನ್ ಓ ಕ್ಲಾಕ್ ಮೇಲೆ ಕ್ಲೋಸ್ ಮಾಡ್ತಾರೆ, ಅಗೈನ್ ನಾಲ್ಕು ಗಂಟೆಗೆ ಓಪನ್ ಆಗೋದು. ಸೊ ಅದರಿಂದ ಒನ್ ಓ ಕ್ಲಾಕ್ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರಬೇಕು ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಹೊರಟಿದ್ದೀವಿ. ಬನ್ನಿ ಹೋಗೋಣ. ಸಂಡೇಸು ಟ್ರಾಫಿಕ್ಕು ಕಮ್ಮಿ ಇರುತ್ತೆ ಅಂದ್ಕೊಂಡು ಬಂದರೆ ಇವಾಗ ಏನಿಲ್ಲ ಗುರು. Sunday, Monday, Tuesday, Wednesday, Thursday ಎಲ್ಲ ಡೇನು ಒಂದೇ ಥರ ಟ್ರಾಫಿಕ್. ಇವಾಗ ಇವಾಗ ಸಂಡೇ ಸ್ಯಾಟರ್ಡೆ ಅಂತ ಏನು ಟ್ರಾಫಿಕ್ ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡೆ ನಾ ರೋಡಿಗೆ ಬಂದ್ರಿ ಮುಗಿದ ಕತೆ. ಖಂಡಿತ ನಿಮಗೆ ರೋಡು ಫ್ರೀ ಆಗಿರಲ್ಲ, ಟ್ರಾಫಿಕ್ ಅಂತೂ ಇದೇ ಇರುತ್ತೆ. ನೋಡಿ ಸಂಡೇ ಇವತ್ತು ರೋಡಲ್ಲಿ ನಾರ್ಮಲ್ ವೀಕ್ ಡೇಸ್ ಥರನೇ ಟ್ರಾಫಿಕ್ ಇದೆ. ಈ ಟ್ರಾಫಿಕಲ್ಲಿ ಈ ಸೆಕೆನಲ್ಲಿ ಗಾಡಿ ಓಡಿಸ್ಕೊಂಡು ಹೋಗಿ <laughs> ಪಾರು ಪಾರು ಟ್ಯಾಂಗ್. ನನ್ನ ಮಕ್ಕಳು ಎಲ್ಲೆಲ್ಲಿಂದ ಬರ್ತಾರಪ್ಪ. ಥೂ.
ಚಾರು.
ಚಾರು ಎಲ್ಲಿದು ಸಿ ಆರ್. ಈ ಕಡೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ ಅನ್ಸುತ್ತಲ್ಲ. ಲಾಲ್ಬಾಗ್ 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 ಯಾರು ಇಳ್ಕೊಳ್ಳೋರು? ಹ್ಮ್ ಅಯ್ಯೋ, ಆ್ಯಕ್ಚುಲಿ ಸ್ನೇಹಿತರೆ, ಸಂಡೇ ಎಲ್ಲಾದರೂ ಔಟಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದಾಗ ಎಲ್ಲ ಈ ಸದ್ಯಕ್ಕೆ ಈ ಸಿಟಿ ಒಳಗಡೆ ಇರ್ತಕ್ಕಂಥದ್ದು ಒಂದು ಮೂರ್ನಾಲ್ಕು ಪ್ಲೇಸ್ ಇದೆ. ಅದರಲ್ಲಿ ಒಂದು ನಾವೇ ಹೋಗ್ತಿರ್ತಕ್ಕಂತಹ ಇಸ್ಕಾನ್ ಟೆಂಪಲ್ಲು. ಸೊ ಅಲ್ಲಿ ಆ್ಯಕ್ಚುಲಿ ಇದು ಮೂರು ನಾಲ್ಕು ಐದು ಎಷ್ಟೋ ಸರಿ ಹೋಗಿದ್ದೀನಿ, ಲೆಕ್ಕನೇ ಇಲ್ಲ. ಬಟ್ ಅಲ್ಲಿ ಹೋದರೆ ಏನೋ ಒಂಥರ ಜ ಒಂಥರ ಚೆನ್ನಾಗಿರುತ್ತೆ, ನೆಮ್ಮದಿ. ಸ್ವಲ್ಪ ಆರಾಮಾಗಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಅದು ಬಿಟ್ಟರೆ ಇಲ್ಲೇ ಹತ್ರ ಇರ್ತಕ್ಕಂಥದ್ದಂದರೆ ಲಾಲ್ಬಾಗು, ಕಬ್ಬನ್ ಪಾರ್ಕು. ಅಲ್ಲಂತೂ ಫ್ಯಾಮ್ಲಿ ಹೋಗೋಕ್ಕೆ ಆಗಲ್ಲ, ಆ ಥರ ಒಂದು ಪರಿಸ್ಥಿತಿ. ಬರೀ ಲವರ್ಸ್ಗೆ ಅಂತಲೇ ಫಿಕ್ಸ್ ಆಗಿಬಿಟ್ಟಿದೆ ಜಾಗ. ಅದು ಬಿಟ್ಟರೆ ಇನ್ಯಾವ ಜಾಗ ಇದೆ ಸದ್ಯಕ್ಕೆ ಅಂತ ಈ ಹತ್ರದಲ್ಲಿ ಇರ್ತಕ್ಕಂಥ ಫ್ಯಾಮಿಲಿ ಹೋಗೋಂಥ ಜಾಗಗಳು ಯಾವುದೂ ಇಲ್ಲ. ಇನ್ನು ಸಿಟಿ ಬಿಟ್ಟು ಔಟ್ ಹೋಗಂಗಿದ್ರೆ ತುಂಬಾ ಪ್ಲೇಸ್ಗಳಿದ್ದಾವೆ, ಹೋಗಿ ನೋಡಿಕೊಂಡು ಆರಾಮಾಗಿ ಬರ್ಬೋದು. ಸೊ ನೀವು ಬೆಂಗಳೂರಲ್ಲಿ ಏನಾದರೂ ವಾಸ ಮಾಡ್ತಿದ್ರೆ, ಇಸ್ಕಾನ್ಗೆ ಏನಾದರೂ ಹೋಗಿದ್ರೆ ಹೇಗಿದೆ ಅಂತ ಅದನ್ನು ಕಮೆಂಟ್ ಮಾಡಿ. ಹೋಗಿಲ್ಲ ಅಂದರೆ ಒಂದು ಸರಿ ಹೋಗಿ ಅಲ್ಲಿನ ಒಂದು ಅಟ್ಮಾಸ್ಫಿಯರ್ ಹೆಂಗಿದೆ ಅಂತ ನೋಡ್ಕೊಂಡು ಬನ್ನಿ. ಟ್ರಾಫಿಕಲ್ಲಿ ನಿಂತು ನಿಂತು ಸಾಕಾಗೋಯ್ತು. ಒಂದೊಂದು ಸಿಗ್ನಲಲ್ಲಿ ಎರಡೆರಡು ಮೂರು ಮೂರು ನಿಮಿಷ ನಿಂತ್ಕೋಬೇಕು. ಆ ಥರ ಒಂದು ಇಪ್ಪತ್ತು ಸಿಗ್ನಲ್ ಸಿಗುತ್ತೆ. ಅಲ್ಲಿಗೆ ಒಂದು ಅರ್ಧ ಗಂಟೆ ಒನ್ ಅವರ್ ಬೇಕು ಟ್ರಾವೆಲ್ ಮಾಡೋಕ್ಕೆ. ಇದು ನಮ್ಮ ಪರಿಸ್ಥಿತಿ, ಬೆಂಗಳೂರಿನ ಪರಿಸ್ಥಿತಿ. ಜೊತೆಗೆ ಟೂ ವೀಲರಲ್ಲಿ ಹೋದರೆ ಬೇಗ ಹೋಗ್ಬೋದು, ಬಟ್ ಈ ಬಿಸಿಲಲ್ಲಿ ಟೂ ವೀಲರಲ್ಲಿ ಹೋಗೋಕ್ಕೂ ಕಷ್ಟನೇ. ಟೂ ವೀಲರಲ್ಲಿ ಹೋದರೆ ಸೆಕೆ, ಕಾರಲ್ಲಿ ಹೋದರೆ ಟ್ರಾಫಿಕ್ಕು, ಎಲ್ಲ ಕಡೆಯಿಂದನೂ ಪ್ರಾಬ್ಲಮ್. ನೋಡಿ, ಹೊರಟು ಆಲ್ರೆಡಿ ಅರ್ಧ ಗಂಟೆ ಮೇಲೆ ಆಯಿತು, ಇನ್ನು ಮಿನರ್ವಾ ಸರ್ಕಲ್ಗೆ ತಲುಪಿರೋದು ನಾವು. ಥರ್ಡ್ ಗೇರ್ ಮೇಲೆ ಹಾಕ್ಲೇ ಇಲ್ಲ ಗೇರು, ಬರೀ ಫಸ್ಟು ಸೆಕೆಂಡು ಥರ್ಡಲ್ಲೇ ಓಡಿಸ್ತಾ ಇದ್ದೀನಿ. ಓ ಮರೆಯ, ಯಾವನವನು? J C road, J C road ಬಗ್ಗೆ ನಿಮ್ಗೆ ಗೊತ್ತಲ್ಲ. J C road famous for vehicle alterations. ಹಂಗು ಹಿಂಗು ಸಿಟಿ ಸೆಂಟ್ರಿಗೆ ತಲುಪಿದ್ವಿ. ಮೆಜೆಸ್ಟಿಕ್ ಎಲ್ಲ ದಾಟಿ ಇವಾಗ ಓಕಳಿಪುರಂ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಟ್ರಾಫಿಕ್ಕು, ಇಲ್ಲೊಂದು ಸಿಗ್ನಲ್ಲು. ನೋಡಿ ನಮ್ಮ ರಾಜಣ್ಣ ಸ್ಟ್ಯಾಚು. ಆ ಕಂಠೀರವ.
ಡಾಕ್ಟರ್ ರಾಜ್ಕುಮಾರ್ಗೆ ಜೈ. ಸಿಗ್ನಲ್ ಜಂಪ್ ಬೈಕ್ ಆಗಿರೋ ನಾನು ಸಿಗ್ನಲ್ ಜಂಪ್ ಮಾಡ್ತಿದ್ದೆ. ಪಾರು ಪಾಡು ಅದ ಅದ
ಅಕ್ಕು ಅಕ್ಕು
ಹ್ಮ್ ಅದ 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 ಎಲ್ಲೋಗ್ತಿರೋದು ನೀನು?
ಇಸ್ಕಾನ್
ISKCON ISKCON temple.
ISKCON
ಇವನು ಯಾವ ನಾನು? ಏ ಗುಬಾಡ್, ಏಯ್ ಇದು ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ನಾನಿದು ಕೆಲವೊಂದು ವಿಡಿಯೋಗಳು ನೋಡಿದ್ದೆ, ಜನ ಯಾವ ಥರ ಎಲ್ಲ ಬೈತಾರೆ ಅನ್ನೋದನ್ನ.
ಕೆಟ್ಟರು ಇಲ್ಲ.
ಅದ್ರ ಎಕ್ಸಾಂಪಲ್ ಇವಾಗ ನೋಡಿ ನನ್ನ ಬಾಯಿಂದನೂ ಬಂತು. ಏಯ್ ಕಣ್ ಕಣ್ಣಲ್ವೇನೋ ಇವನು ಯಾವನೋ ಇವನು, ಏ ಗುಬಾಡ್ ತಲೆ ಸರಿಲ್ಲ ನಿನಗೆ, ಈ ಥರ ಡೈಲಾಗ್ಗಳೆಲ್ಲ ಬರ್ತಾ ಇರೋದು. ಅದು ಬೈಕಲ್ಲಿ ಹೋಗುವಾಗಲೇ ಜಾಸ್ತಿ ಬರೋದು, ಕಾರಲ್ಲೆಲ್ಲ ಸ್ವಲ್ಪ ಕಮ್ಮಿ. ಬೈಕಲ್ಲಿ ಹೋಗೋ ಒಳ್ಳೆ ಮಜಾ ಇರುತ್ತೆ ಕೈ ತೋರಿಸ್ಕೊಂಡು. ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಆಗ್ಬೋದು ಅನ್ಕೋತೀನಿ, ಡಿಪೆಂಡ್ಸ್ ಆನ್ ಟ್ರಾಫಿಕ್. ಟ್ರಾಫಿಕ್ ಕಡಿಮೆ ಇದ್ದರೆ ಬೇಗ ಹೋಗ್ಬೋದು, ಟ್ರಾಫಿಕ್ ಜಾಸ್ತಿ ಇದ್ದರೆ ಲೇಟಾಗಿ ಹೋಗ್ಬೋದು. ಓ ಇಲ್ಲ, ಆ ಕಡೆಯಿಂದ ಬರೋರಿಗೆ ಫ್ಲೈಓವರ್ ಮಾಡಿದ್ದಾರೆ. ಓ ಆ ಕಡೆಯಿಂದ ಅಲ್ಲ, ಮಾಗಡಿ ರೋಡ್ ಕಡೆಯಿಂದ ಬರೋರಿಗೆ ಈ ಫ್ಲೈಓವರು. ಎಸ್, Magadi road left, Rajajinagar Tumakuru road. ಏ ಲಾಸ್ಟ್ ಟೈಮ್ ಬಂದಾಗ ಇದು ಇರಲಿಲ್ಲ ತಾನೆ ಈ ಥರ ಎಲ್ಲ, ಈ ಫ್ಲೈಓವರ್ ಇರಲಿಲ್ಲ.
ಲುಲು ಮಾಲ್.
ಹ್ಞೂ ಲುಲು ಮಾಲ್, ಬೆಂಗಳೂರಿನಲ್ಲಿರ್ತಕ್ಕಂತಹ ಲುಲು ಮಾಲ್ ಬಂದಿರ್ಬೋದು. ಓಕಳಿಪುರಂ ಏನಂತ ದೊಡ್ಡ ಮಾಲ್ ಏನೂ ಅಲ್ಲ. ಆ್ಯಕ್ಚುಲಿ ಕೇರಳದಲ್ಲಿರೋದು ಏಷ್ಯಾದಲ್ಲೇ number one biggest mall Lulu, Lulu group. ಇನ್ನೇನು ಹತ್ತತ್ರ ಬಂದ್ವಿ. ಇಲ್ಲಿ ಮೋಸ್ಟ್ಲಿ ಮೆಟ್ರೋ ಸ್ಟೇಷನ್ ಕ್ರಾಸ್ ಆದಮೇಲೆ, ಎಸ್ ಮಹಾಲಕ್ಷ್ಮೀಪುರಂ ಮೆಟ್ರೋ ಸ್ಟೇಷನ್ ಆದಮೇಲೆ ಡೌನ್ಗೋಗಿ ರೈಟ್ ಸೈಡಲ್ಲೇ ಇರೋದು. ಓಕೆ ಸ್ನೇಹಿತರೆ, ಬಂದು ರೀಚ್ ಆದ್ವಿ.
ಈಗ ಪಾರ್ಕಿಂಗಿಗೆ ಒಳಗಡೆ ಹೋಗಿ ಪಾರ್ಕ್ ಮಾಡಿ ನೀವು ನೋಡ್ತಾ ಇರ್ಬೋದು. ಅಮ್ಮನೋ ಅದ ಬಂದು ಬಂದು ನೋಡಿಲಿ, ರೀಚ್ ಆದ್ವಿ ನಾವು ಟೆಂಪೆ. ಓ ಆ ಕಡೆ ಹೋಗೋಣ. ಎಂಟ್ರಿ ಆದ್ವಿ. ಇವಾಗ ಪಾರ್ಕಿಂಗು ಹೋಗಿ ಟಿಕೆಟ್ ತಗೊಂಡು ಪಾರ್ಕ್ ಮಾಡಿ ಬರಬೇಕು. ಫುಲ್ ಜನ ಇದ್ದಾರೆ, ಸಂಡೇ ಬೇರೆ ಅಲ್ಲ, ವೆಹಿಕಲ್ಸ್ ಅಂತೂ ಫುಲ್ ಆಗಿಬಿಟ್ಟಿದೆ. ಇಲ್ಲ ಆಗಲ್ಲ, ಹ್ಞೂ ಇಲ್ಲ ಆಗಲ್ಲ, ಇಲ್ಲ ಆಗಲ್ಲ. ಇನ್ನೂ ಹುಡುಕ್ಬೇಕು ಈಗ ಪಾರ್ಕಿಂಗು. ಸಂಡೇ ಬಂದರೆ ಇದೊಂದು ಗೋಳು, ವೀಕ್ ಡೇಸಲ್ಲಿ ಬಂದರೆ ಸ್ವಲ್ಪ ಕಮ್ಮಿ ಇರುತ್ತೆ. ಇಲ್ಲೆಲ್ಲೋ ನಿಲ್ಸಕ್ಕೆ ಕೇಳಿದ್ರು, ಇಲ್ಲೇ ಎಲ್ಲಾದ್ರೂ ಹಾಕ್ಬಿಟ್ಟು ಹೋಗೋಣ, ಸದ್ಯಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ.
അവരെടുക്കാൻ പോണോന്നൊരു സംശയം. ആളുണ്ടല്ലോ.
ಸ್ನೇಹಿತರೆ, ಕಾರ್ ಪಾರ್ಕ್ ಮಾಡಿದಾಯ್ತು. ಸೊ ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇನು ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಇದು ಕೃಷ್ಣನ ಮುಖ್ಯವಾದಂತಹ ಗರ್ಭಗುಡಿ. ಕೃಷ್ಣ, ರಾಧೆ, ಆಮೇಲೆ ರುಕ್ಮಿಣಿ, ಕೃಷ್ಣ, ಬಲರಾಮ ಇವರ ಒಂದು ವಿಗ್ರಹಗಳಿರ್ತಕ್ಕಂತಹ ಒಂದು ಗರ್ಭಗುಡಿ ಇದು. ಸೊ ಹಾಗೆ ಹಿಂಗೆ ಮುಂದೆ ಹೋಗಬೇಕು ಸ್ನೇಹಿತರೆ. ಮುಂದೆ ಹೋಗಿ ನಾವು ಮಧ್ಯದಲ್ಲಿ ಒಂದು ದರ್ಶನಕ್ಕೆ ಎಂಟ್ರಿ ತಗೊಳ್ಳೋಣ. ಸೊ ಹಾಗೆಯೇ ಸ್ನೇಹಿತರೆ, ಇಲ್ಲಿ ಹೊಸದಾಗೇನೋ ಕೆಲಸ ನಡೀತಾ ಇದೆ, ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ವರ್ಕ್ ನಡೀತಾ ಇರೋದ್ರಿಂದ ಸ್ವಲ್ಪ ಎಂಟ್ರಿ ಎಕ್ಸಿಟ್ ಎಲ್ಲ ಚೇಂಜ್ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ನೋಡೋಣ ಬನ್ನಿ, ಹೋಗೋಣ. ಸೊ ಎಂಟ್ರಿ ಯಾವುದೇ ರೀತಿ ಚೇಂಜಸ್ ಇಲ್ಲ. ಎಂಟ್ರಿ ನಾರ್ಮಲ್ಲಾಗಿ ನಾವು ಎಲ್ಲಿ ದರ್ಶನಕ್ಕೆ ಎಂಟ್ರಿ ತಗೋತಾ ಇದ್ವು, ಸೊ ಅಲ್ಲೇ ಇವಾಗ ಎಂಟ್ರಿ ಇರೋದು. ಸೊ ಅಲ್ಲಿಗೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಒಂದು ಸುತ್ತಮುತ್ತ ಯಾವ ರೀತಿ ಅವರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಇದು ನಾನು ಎಷ್ಟನೇ ಸರಿ ಅಂತ ಗೊತ್ತಿಲ್ಲ, ತುಂಬ ಸರಿ ಬಂದಿದ್ದೀನಿ ಇಲ್ಲಿಗೆ. ಸೊ ಹಾಗಾದರೆ ಬನ್ನಿ ಹೋಗೋಣ. ಮೊದಲು ನಾವಿವಾಗ ಸೊ ಈ ಒಂದು ಜಾಗದಿಂದ ದರ್ಶನಕ್ಕೆ ಎಂಟ್ರಿ ತಗೋತಾ ಇದ್ದೀವಿ. ಸೊ ತುಂಬಾ ರಶ್ ಇದೆ, ನೀವು ನೋಡ್ತಾ ಇರ್ಬೋದು ಜನ ಎಷ್ಟಿದ್ದಾರೆ ಅಂತ. ಹಿಂಗೆ ಸುತ್ತಾಡ್ಕೊಂಡು ಹೋಗಬೇಕು. ಸೊ ಹಾಗೆ ಸ್ನೇಹಿತರೆ, ಆ್ಯಕ್ಚುಲಿ ನಾವಿವಾಗ ಎಂಟ್ರಿ ತೊಗೊಂಡಿರೋದು ಮಿಡ್ಲಲ್ಲಿ. ಸೊ ಸ್ಟಾರ್ಟಿಂಗಿಂದನೇ ಬರಲಿಲ್ಲ, ಯಾಕೆಂದರೆ ಕಾರ್ ಪಾರ್ಕಿಂಗ್ ಮಾಡಿ ಬರೋದ್ರಿಂದ ಸೊ ಮಿಡ್ಲಲ್ಲೇ ಎಂಟ್ರಿ ತೊಗೊಂಡು ನಾವು. ಸೊ ಅಲ್ಲೇ ನೀನು ನೋಡ್ತಿದ್ದೀರಾ ನೀವು, ಅದು ಆ್ಯಕ್ಚುಲಿ ಅವರು ಸ್ಟಾರ್ಟಿಂಗಿಂದನೇ ಬ ಬಂದಿರತಕ್ಕಂತಹ ಕ್ಯೂ ಅದು. ಸೊ ಇವಾಗ ನಾವು ಇಲ್ಲಿ ಮಿಡ್ಲಲ್ಲಿ ಹೋಗ್ತಿದ್ವಿ, ಇಲ್ಲಿ ನೋಡ್ತಿದ್ರಲ್ಲ ಈ ಕ್ಯೂ ಅಲ್ಲಿ. ಹಾಗೆ ಸ್ನೇಹಿತರೆ, ಆ ಒಂದು ಕಿ ಇದರಲ್ಲಿ ಹೋದರೆ, ಆ ಒಂದು ಕ್ಯೂ ಅಲ್ಲಿ ಹೋದರೆ ನೀವು ಅಲ್ಲೇನಾಗುತ್ತೆ ಅಂದರೆ ನಿಮಗೆ ಶ್ರೀಕೃಷ್ಣನ ಜಪ ಮಾಡಿಕೊಂಡು ನೂರ ಒಂದು ಹೆಜ್ಜೆ ನೋಡಿಕೊಂಡು ಜಪ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗೆ ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲಿ ಇತ್ತೀಚೆಗೆ ಏನೋ ಒಂದು ಫಂಕ್ಷನ್ ಏನೋ ನಡೆದಿದೆ ಅನಿಸುತ್ತೆ. ತುಂಬಾ ಎಲ್ಲ ಕಲಶಗಳಿಗೂ ಪೂಜೆ ಮಾಡಿ ಒಂದು ಗ್ರ್ಯಾಂಡಾಗೇನೋ ಪೂಜೆ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವಲ್ಲಿ. ಸೊ ಹತ್ಕೊಂಡು ಹೋಗೋದಕ್ಕೆಲ್ಲ ಕಟ್ಟಿ ಕಳಶಕ್ಕೆ ಪೂಜೆ ಮಾಡೋದಕ್ಕೇನೋ ಮಾಡಿಟ್ಟಿದ್ದಾರೆ. ಸೊ ಇತ್ತೀಚೆಗೇನೋ ಏನೋ ಉತ್ಸವ ಏನೋ ಆಗಿದೆ ಅಂತ ಅನ್ಕೋತೀನಿ. ಸೊ ಹಾಗೆ ಸ್ನೇಹಿತರೆ, ನಾವಿವಾಗ ಸದ್ಯಕ್ಕೆ ಫಸ್ಟು ವರಹ ನರಸಿಂಹಸ್ವಾಮಿ ದೇವರ ಒಂದು ದರ್ಶನ ಮುಗಿಸ್ಕೊಂಡು, ಸೊ ಇವಾಗ ನೆಕ್ಸ್ಟು ನಾವು ವೆಂಕಟೇಶ್ವರನ, ಸೊ ಇಲ್ಲಿ ನೋಡ್ತಾ ಇರ್ಬೋದು ವೆಂಕಟೇಶ್ವರನ ಗರ್ಭಗುಡಿ ಇದು. ಸೊ ಇಲ್ಲಿ ವೆಂಕಟೇಶ್ವರನ ದರ್ಶನ ಮುಗಿಸ್ಕೊಂಡು ನಂತರ ನಾವು ಕೃಷ್ಣನ ದರ್ಶನಕ್ಕೆ ಹೋಗ್ತೀವಿ. ಸೊ ಹಾಗೆ ಸ್ನೇಹಿತರೆ, ಇಲ್ಲಿ ಯಾವುದೇ ದೇವಸ್ಥಾನದ ಒಳಗಡೆ ಕೂಡ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, ಯಾವುದೇ ದೇವರ ಗರ್ಭಗುಡಿಲೂ ಕೂಡ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಅವರು ತುಂಬಾ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡ್ತಾರೆ, ವಿಡಿಯೋ ಮಾಡೋ ಹಾಗಿಲ್ಲ, ಫೋಟೋ ತೆಗೆಯೋ ಹಾಗಿಲ್ಲ ಅಂತ. ಸೊ ಹಾಗೇ ಸ್ನೇಹಿತರೆ, ವರಹ ನರಸಿಂಹಸ್ವಾಮಿ ಹಾಗೂ ವೆಂಕಟೇಶ್ವರನ ದರ್ಶನ ಮುಗಿಸ್ಕೊಂಡು ನಾವಿವಾಗ ಮೇಯ್ನ್ ಆಗಿ ಕೃಷ್ಣನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಜನ ಜಂಗುಳಿ ಹೇಗಿದೆ ಅಂತ. ತುಂಬಾ ರಶ್ ಇದೆ, ಒಳಗಡೆನೂ ಕೂಡ ತುಂಬ ಜನ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಒಂದು ಅಲ್ಲಿ ಏನು ಗೋಪುರ ನೋಡ್ತಾ ಇದ್ದೀರಲ್ಲ, ಅದು ಶ್ರೀಕೃಷ್ಣನ ಮುಖ್ಯವಾದಂತಹ ಇದು. ಈ ಸ್ನೇಹಿತರೆ, ಆ್ಯಕ್ಚುಲಿ ಈ ಒಂದು ವಿಡಿಯೋನ ನಾನು ಯಾರಿಗೂ ಗೊತ್ತಾಗ್ದಿರಂಗೆ ಮಾಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಈ ವಿಡಿಯೋ ಮಾಡಿ ನಾನು ಬೈಸ್ಕೊಂಡೆ ಕೂಡ. ಸೊ ಇದು ಕೂಡ ಅಷ್ಟೇ, ಇಲ್ಲ ಇಂಟೀರಿಯರ್ ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಈ ಒಂದು ದೇವಸ್ಥಾನದ ಒಳಗಡೆ ಬಂದರೆ ನಿಜವಾಗ್ಲೂ ನಿಮ್ಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಮನಸ್ಸಿಗೆ ತುಂಬಾ ಸಮಾಧಾನ ಸಿಗುತ್ತೆ. ಒಂದು ಐದು ನಿಮಿಷದಲ್ಲಿ ಕೂತ್ಕೊಂಡ್ರೆ ಸಾಕು, ಒಳ್ಳೆ ಶಾಂತಿ ಸಿಗುತ್ತೆ ನಿಮಗೆ ಸ್ನೇಹಿತರೆ. ಹಾಗೆ ನಾವಿವಾಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಇವಾಗ ಏನಾಗುತ್ತೆ ಅಂದರೆ, ನೀವು ಹಾಗೇ ನಡ್ಕೊಂಡು ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇದು. ಇಲ್ಲಿ ಬರ್ತೀರಾ, ನಿಮಗೆ ಫುಡ್ ಸಿಗುತ್ತೆ, ಅದೇ ರೀತಿ ಶಾಪಿಂಗ್ ಮಾಡ್ಬೋದು. ಈ ಒಂದು ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಈ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ವಸ್ತುಗಳು ನೀವು ಪರ್ಚೇಸ್ ಮಾಡ್ಬೋದು. ಅದೇ ರೀತಿ ಹೊಟ್ಟೆ ಹಸಿದಾಗ ತಿನ್ನೋಕ್ಕೂ ಕೂಡ ಸ್ನ್ಯಾಕ್ಸು ಗಿಕ್ಸ್ ಅದೆಲ್ಲ ಸಿಗುತ್ತೆ. ಹಾಗೆ ನಾವು ಕೂಡ ಒಂದು ಪ್ಲೇಟು ಆನಿಯನ್ ಪಕೋಡ ಹಾಗೆ ಒಂದು ಪ್ಲೇಟು ಕೇಸರಿ ಬಾತು ಆರ್ಡರ್ ಮಾಡಿ ತಿಂದ್ವಿ. ಸ್ನೇಹಿತರೆ, ದರ್ಶನ ಎಲ್ಲ ಮುಗಿಸ್ಕೊಂಡು ಸುತ್ತಾಡಿಕೊಂಡು ಕಾಂಪ್ಲೆಕ್ಸಲ್ಲಿ ಇವಾಗ ನಾವು ಹೊರಗಡೆ ಬರ್ತಾ ಇದ್ದೀವಿ. ಸೊ ಹಾಗಾದರೆ ಇವಾಗ ನಮ್ಮ ಮುಂದಿನ ಪ್ಲ್ಯಾನ್ ಏನು? ಹೊಟ್ಟೆ ಹಸಿತಾ ಇದೆ, ಬೇರೆ ಪ್ಲ್ಯಾನ್ ಏನೂ ಇಲ್ಲ. ಸೊ ಹೊರಗಡೆ ಎಲ್ಲಾದರೂ ಹೋಗಿ ಊಟ ಗೀಟ ಮಾಡಿಕೊಂಡು ನಿಧಾನಕ್ಕೆ ಮನೆಗೆ ಹೋಗುವಂತಹ ಒಂದು ಪ್ಲ್ಯಾನ್ ಇದೆ. ಹಾಗಾದರೆ ಬನ್ನಿ ಹೊರಡೋಣ. ಸ್ನೇಹಿತರೆ, ನನ್ನ ಸಿಲ್ಕಿ ಪಾಪ ಬಿಸಿಲಲ್ಲಿ ಬೆಂದೋಗಿದ್ದಾಳೆ ಅನಿಸುತ್ತೆ. ಈಗ ಹೆಂಗಿದ್ರು ಕೂತ್ಕೊಂಡ್ರೆ ನಾವೂ ಅದೇ ಪರಿಸ್ಥಿತಿ, ಎ ಸಿ ಆನ್ ಮಾಡಲೇಬೇಕು. ಹಾಗಾದರೆ ಸ್ನೇಹಿತರೆ, ಇವಾಗ ನಾನು ಹೊರಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಆವಾಗಲೇ ಹೇಳಿರೋ ಪ್ರಕಾರ ಏನೋ ಚೇಂಜಸ್ ಇದೆ ಅಂತ ಅಂದ್ಕೊಂಡಿದ್ದೆ. ಹೌದು, ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಎಕ್ಸಿಟ್ ಅಲ್ಲ, ಎಕ್ಸಿಟ್ ಆ ಕಡೆನೇ ಇದ್ದಿದ್ದು. ಇವಾಗೇನೋ because of ಅಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಎಕ್ಸಿಟು ಈ ಕಡೆಯಿಂದ ಕೊಟ್ಟಿದ್ದಾರೆ. ಸೊ ಇವಾಗ ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ. ಹಾಗಾದರೆ ನೆಕ್ಸ್ಟ್ ಏನು, ಯಾವುದಾದ್ರೂ ಹೋಟ್ಲಿಗೆ ಜಂಪ್ ಆಗೋಣ.
ಓಕೆ, ಹಂಗೋ ಹಿಂಗೋ ಶಾಂತಿನಗರದಲ್ಲಿರ್ತಕ್ಕಂತಹ ಆನಂದ್ ಭವನ್ ಹೋಟ್ಲಿಗೆ ನಾವಿವಾಗ ಬಂದ್ವಿ. ಹಾಗೆ ಕಾರು ಪಾರ್ಕಿಂಗ್ ಮಾಡ್ಬಿಟ್ಟು ಇವಾಗ ಏನು ಒಳಗಡೆ ಹೋಗಿ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು, ಹೊಟ್ಟೆ ಯಾಕೆಂದರೆ ಹೊಟ್ಟೆ ತುಂಬಾ ಹಸಿದಾದೆ ಸ್ನೇಹಿತರೆ. ಆಗಲಿ ಟೈಮು ಮೋಸ್ಟ್ಲಿ ಮೂರು ಗಂಟೆ ಆಗಿರಬೇಕು. ಸೊ ಬನ್ನಿ ಒಳಗಡೆ ಹೋಗ್ಬಿಟ್ಟು ಏನಾದ್ರು ಆರ್ಡ್ರ್ ಮಾಡೋಣ. ಹೋಟ್ಲ್ ಒಳಗಡೆ ಬಂದಿದ್ದು ಆಯಿತು, ಕೂತ್ಕೊಂಡಿದ್ದು ಆಯಿತು, ಸೆಟ್ಲ್ ಆದ್ವಿ, ಆರ್ಡ್ರ್ ಮಾಡಿದ್ದು ಆಯಿತು. ಇವಾಗ ಫುಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅದೇ ರೀತಿ ಸ್ನೇಹಿತರೆ, ಫಸ್ಟ್ ಆರ್ಡ್ರ್ ಮಾಡಿರ್ತಕ್ಕಂಥ ಸೂಪು ಬಂತು. ಅದಾದಮೇಲೆ ಮಗುಗೆ ಅಂತ ಮೊಸರನ್ನ ಆರ್ಡ್ರ್ ಮಾಡಿದ್ವಿ, ಅದು ಕೂಡ ಬಂತು. ಅದಾದಮೇಲೆ ಬಂದಿದ್ದು ಮಂಚೂರಿಯನ್, ಬೇಬಿಕಾರ್ನ್ ಮಂಚೂರಿಯನ್. ಅದಾದಮೇಲೆ ಬಟರ್ ನಾನು ಮತ್ತು ಪನ್ನೀರ್ ಬಟರ್ ಮಸಾಲ ಆರ್ಡರ್ ಮಾಡಿದ್ವಿ, ತಿಂದಿದ್ದು ಆಯಿತು.
ಸ್ನೇಹಿತರೆ, ಇವತ್ತಿನ ಸಂಡೇ ಔಟಿಂಗ್ ಮುಗೀತು. ಸಂಡೇ ಔಟಿಂಗ್ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಈಗ ಮನೆ ಹತ್ತತ್ರ ಬಂದು ತಲುಪಿದ್ವಿ. ಸೊ ಇವತ್ತಿನ ಒಂದು ಈ ವ್ಲಾಗ್ನ ನಾನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.